ಏನು ವೇಸ್ಟ್ ಅಂತ ಬಿಸಾಕೋ ಈ ಗುಲಾಬಿ ದಳಗಳಿಂದ ಬಿಸ್ನೆಸ್ ಮಾಡಬಹುದಾ? ಇದರಲ್ಲಿ ಅಷ್ಟೊಂದು ಲಾಭ ಇದೆಯಾ? ಇದಕ್ಕೆ ಅಷ್ಟೊಂದು ಡಿಮ್ಯಾಂಡ್ ಇದೆಯಾ? ಹೇಗಿದೆ? ಎಲ್ಲೆಲ್ಲ ಉಪಯೋಗಿಸ್ತಾರೆ ಇದನ್ನ? ಸೊ ಇದೆಲ್ಲದ್ರ ಬಗ್ಗೆ ಡೀಟೇಲ್ಸ್ನ ಜೊತೆಗೆ ಹೇಗೆ ಶುರು ಮಾಡೋದು, ಪ್ರೊಸೀಜರ್ ಏನು, ಸೊ ಹೇಗಿದ್ರ ಬಗ್ಗೆ ಮಾಹಿತಿ ನೀವು ತಿಳ್ಕೊಬಹುದು, ಎಲ್ಲದ್ರ ಬಗ್ಗೆನೂ ತಿಳಿಸ್ಕೊಡ್ತೀವಿ. ಆದರೆ ವಿಡಿಯೋನ ಕಂಪ್ಲೀಟ್ ಆಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಆಗ ನಿಮಗೆ ಈ ಬಿಸ್ನೆಸ್ ಬಗ್ಗೆ ಒಂದು ಒಳ್ಳೆ ಐಡಿಯಾ ಸಿಗತ್ತೆ. ಆಗ ನೀವೇ ಶುರು ಮಾಡಬಹುದು. ಇತ್ತೀಚಿನ ದಿನಗಳಲ್ಲಿ ನಾವು ರೆಗ್ಯುಲರ್ ಆಗಿ ಜಾಬ್ ಮಾಡೋ ಬದಲಾಗಿ ನಾವೇ ಯಾಕೆ ಒಂದು ಸ್ವಂತ ಬಿಸ್ನೆಸ್ ಶುರು ಮಾಡಬಾರ್ದು ಅಂತ ಯೋಚನೆ ಮಾಡೋರೇ ಜಾಸ್ತಿ ಆಗಿದ್ದಾರೆ. ಎಷ್ಟೇ ಜಾಸ್ತಿ ಓದಿದ್ರೂ ಕೂಡ ಅವರ ಟ್ಯಾಲೆಂಟ್ನೆಲ್ಲ ಅವರ ಸ್ವಂತ ಬಿಸ್ನೆಸ್ಸಲ್ಲಿ ತೋರಿಸಿ ಅವರು ಸಕ್ಸಸ್ ಅಂತ ಕರೆಸ್ಕೊಂಡಿದ್ದಾರೆ. ಬಿಸ್ನೆಸ್ ಮಾಡಬೇಕು ಅಂತ ಏನೋ ಛಲ ಇದ್ದೇ ಇರುತ್ತೆ. ಆದರೆ ಯಾವ ಬಿಸ್ನೆಸ್ ಮಾಡಬೇಕು, ಈ ಟ್ರೆಂಡಿಗೆ ತಕ್ಕ ಹಾಗೆ ಯಾವ್ದು ಮಾಡಿದ್ರೆ ಕ್ಲಿಕ್ ಆಗುತ್ತೆ, ಮಾರ್ಕೆಟಲ್ಲಿ ಏನು ಡಿಮ್ಯಾಂಡ್ ಇದೆ, ನಾವು ಯಾವುದನ್ನ ಮಾಡಿದ್ರೆ ಸಕ್ಸಸ್ ಆಗ್ತೀವಿ, ಅಥವಾ ನಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನ ಮಾಡಿದ್ರೆ ನಾವು ಚೆನ್ನಾಗಿ ಡೆವಲಪ್ ಆಗ್ತೀವಾ, ಸೊ ಇದೆಲ್ಲದ್ರ ಬಗ್ಗೆ ಫಸ್ಟ್ ತಿಳ್ಕೊಬೇಕಾಗತ್ತೆ. ಸೊ ಎಲ್ಲನೂ ತಿಳ್ಕೊಂಡಾದ ನಂತರವೇ ನೀವು ಬಿಸ್ನೆಸ್ನ ಶುರು ಮಾಡಬೇಕಾಗತ್ತೆ. ನೀವು ಏನೂ ತಿಳ್ಕೊಳ್ಳದೆ ಸುಮ್ಮನೆ ಶುರು ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ತೊಂದರೆನೇ ಹೆಚ್ಚಾಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ವಿಷಯ ಬರುತ್ತೆ ಇಲ್ಲಿ. ಸೊ ನಾವು ಎಷ್ಟು ಬಂಡವಾಳ ಹಾಕಿದ್ರೆ ಎಷ್ಟು ನಾವು ಲಾಭ ಗಳಿಸಬಹುದು ಅಂತ. ಕೆಲವೊಂದ್ಸರಿ ಜಾಸ್ತಿ ಬಂಡವಾಳ ಹಾಕಿದ್ರೆ ಮಾತ್ರನೇ ನಾವು ಜಾಸ್ತಿ ಲಾಭನ ಗಳಿಸಬಹುದು ಅನ್ನುವಂಥ ಒಂದು ಐಡಿಯಾ ಇರುತ್ತೆ. ಹಾಗೇನೂ ಇಲ್ಲ, ಕಡಿಮೆ ಬಂಡವಾಳದಲ್ಲೂ ಕೂಡ ಜಾಸ್ತಿ ಲಾಭ ಮಾಡುವಂಥ ಬಿಸ್ನೆಸ್ಗಳು ಕೂಡ ಇವೆ. ಸೊ ಅದರಲ್ಲಿ ಇದು ಒಂದು ಅಂತ ಹೇಳ್ಬೋದು. ಸಾಮಾನ್ಯವಾಗಿ ನೀವು ಈ ರೋಸ್ ಪೆಟಲ್ಸ್ನ ನೋಡಿರ್ತೀರಾ ಅಲ್ವಾ? ಹೆಚ್ಚಾಗಿ ಅಂದರೆ ರೋಸ್ ಆಗಲಿ ಯಾವುದೇ ಹೂಗಳಾಗಲಿ ನಮ್ಮ ಪ್ರತಿನಿತ್ಯ ಜೀವನದ ಒಂದು ಮುಖ್ಯವಾದ ಭಾಗ ಆಗ್ಬಿಡತ್ವೆ ಇವು ಅಲ್ವಾ? ನಾವು ಪೂಜೆಗೆ ಬಳಸ್ತೀವಿ, ಅಥವಾ ಹೆಣ್ಮಕ್ಳು ಅಲಂಕಾರಕ್ಕೆ ಅಂತ ಬಳಸ್ತಾರೆ, ಅಥವಾ ಬೇರೆ ಬೇರೆ ಕಾರಣಗಳಿಗೆ ಬಳಸ್ತೀವಿ. ಸ್ಪೆಷಲಿ ಈ ರೋಸ್ನ ಉಪಯೋಗಿಸಿದಾದ್ಮೇಲೆ ಆ ಪೆಟಲ್ಸ್ಗಳಿಂದ ನಾವು ಬಿಸ್ನೆಸ್ ಮಾಡಬಹುದು. ಇದು ಆಶ್ಚರ್ಯ ಅನ್ಸಿದ್ರು ನಿಜಾನೇ. ಇದನ್ನಂದ್ರೆ ಬಲ್ಕ್ ಆಗಿ ನಾವು ತಗೊಂಡಾಗ ಹೆಚ್ಚು ದೇವಸ್ಥಾನಗಳಲ್ಲಿ ನಿಮಗೆ ಬಲ್ಕ್ ಆಗಿ ಸಿಗುತ್ತೆ. ಅದನ್ನ ಸೋಲಾರ್ ಡ್ರೈಯರಿಂದ ಕಂಪ್ಲೀಟ್ ಆಗಿ ಡ್ರೈ ಮಾಡಿ ತಿಂಗಳಿಗೆ ನೀವು ಲಕ್ಷಾಂತರ ರೂಪಾಯಿ ಗಳಿಸಬಹುದು. ಅಂತ ಒಂದು ಒಳ್ಳೆ ಅವಕಾಶ ಈ ಬಿಸ್ನೆಸ್ ಅಲ್ಲಿದೆ. ಈ ರೋಸ್ ಪೆಟಲ್ಸ್ನಿಂದ ಸಾಕಷ್ಟು ಉಪಯೋಗಗಳಿದೆ. ಹೇಳಬೇಕು ಅಂತಂದ್ರೆ ಮುಖ್ಯವಾಗಿ ಈ ಆರೋಗ್ಯ ದೃಷ್ಟಿಯಲ್ಲಿ ಅಂದ್ರೆ ಈ ಆಯುರ್ವೇದಿಕ್ ಔಷಧಿಗಳಲ್ಲಿ ಖಂಡಿತವಾಗ್ಲೂ ಇದನ್ನ ಅಗತ್ಯವಾಗಿ ಬಳಸ್ತಾರೆ. ಇದ್ರ ಜೊತೆಗೆ ರೋಸ್ ವಾಟರ್ ಇರಬಹುದು, ರೋಸ್ ಆಯಿಲ್ ಇರಬಹುದು, ಅಂದ್ರೆ ಚರ್ಮಕ್ಕೆ ಸಂಬಂಧಪಟ್ಟಂತಹ ಉತ್ಪನ್ನಗಳನ್ನು ತಯಾರು ಮಾಡೋದಕ್ಕೂ ಕೂಡ ಈ ರೋಸ್ ಪೆಟಲ್ಸ್ನ ಉಪಯೋಗಿಸ್ತಾರೆ. ಇದ್ರ ಜೊತೆಗೆ ಸ್ವೀಟ್ಸ್ಗಳನ್ನು ತಯಾರು ಮಾಡೋದಕ್ಕೂ ಕೂಡ ಈ ರೋಸ್ ಪೆಟಲ್ಸ್ನ ಬಳಸ್ತಾರೆ. ಸೊ ಇನ್ನು ಸಾಕಷ್ಟು ಉಪಯೋಗಗಳಿದೆ. ಸೊ ಹೀಗೆ ಸಾಕಷ್ಟು ಉಪಯೋಗಗಳಿರೋದ್ರಿಂದ ಮಾರ್ಕೆಟಲ್ಲಿ ಇದು ಹೊಸ ಬಿಸ್ನೆಸ್ ಆಗಿರೋದ್ರಿಂದ ಇದನ್ನ ಈಗ ಶುರು ಮಾಡಿದವರೆಲ್ಲ ಲಕ್ಷಾಂತರ ರೂಪಾಯಿ ಗಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಕೆ ಜಿಗೆನೆ ಇದು ಸಿಕ್ಕಾಪಟ್ಟೆ ರೇಟ್ ಇದೆ. ಹಾಗೇನೆ ಇದನ್ನ ಕೊಂಡ್ಕೊಳ್ಳೋರು ಕೂಡ ಅಷ್ಟೇ ಜಾಸ್ತಿ ಇದ್ದಾರೆ. ಸೊ ಹಾಗಾಗಿ ನೀವು ರೈಟ್ ಟೈಮ್ ನೋಡಿ ಒಂದಷ್ಟು ಮಾಹಿತಿನ ಕಲೆಕ್ಟ್ ಮಾಡಿ ನೀವು ಶುರು ಮಾಡಿದ್ರೆ ಕಡಿಮೆ ಬಂಡವಾಳದಲ್ಲೇನೆ ಹೆಚ್ಚು ಲಾಭ ಮಾಡುವಂಥ ಅವಕಾಶ ನಿಮ್ಮದಾಗುತ್ತೆ. ಈ ಬಿಸ್ನೆಸ್ನ ನೀವು ತುಂಬಾ ದೊಡ್ಡ ಪ್ರಮಾಣದಲ್ಲೇ ಮಾಡಬೇಕು ಅಂತಿಲ್ಲ, ನೀವು ಚಿಕ್ಕದಾಗಿ ಮನೆಯಿಂದಾನೇ ಶುರು ಮಾಡಬಹುದು. ಹಾಗಾದ್ರೆ ಇದನ್ನ ಶುರು ಮಾಡೋದಕ್ಕೆ ಏನೆಲ್ಲ ಬೇಕಾಗುತ್ತೆ ಅನ್ನುವಂಥದ್ದನ್ನು ನೋಡೋಣ ಬನ್ನಿ.
ಮೊದಲಿಗೆ ನೀವು ಗುಲಾಬಿ ಹೂಗಳನ್ನು ತುಂಬ ಬಲ್ಕ್ ಆಗಿ ತಗೋಬೇಕಾಗತ್ತೆ. ಅಂದರೆ ಎಕ್ಸಾಂಪಲ್ ಆಗಿ ಒಂದು ಹತ್ತು ಕೆ ಜಿ ತೊಗೊಂಡ್ರೆ ನೀವು ಅದನ್ನು ಚೆನ್ನಾಗಿ ಒಣಗಿಸಿದಾದ್ಮೇಲೆ ಆ ಪೆಟಲ್ಸ್ ಮಾತ್ರ ನೀವು ತೂಕ ಹಾಕಿದ್ರೆ ಒಂದು ಕೆ ಜಿ ಬರುತ್ತೆ. ಸೊ ನೀವು ಬರೀ ಮೂವತ್ತು ರೂಪಾಯಿ ಕೆ ಜಿ ಅಂತ ಲೆಕ್ಕ ಹಾಕಿದ್ರೆ ಹತ್ತು ಕೆ ಜಿ ಕೊಂಡ್ಕೊಳ್ಬೇಕು ಅಂತಂದರೆ ಮುನ್ನೂರು ರೂಪಾಯಿ ಬೇಕಾಗುತ್ತೆ. ಸೊ ಅದು ಒಂದು ಕೆ ಜಿ ಆಗುತ್ತಲ್ವಾ, ಅದನ್ನು ನೀವು ಮಾರ್ಕೆಟಲ್ಲಿ ಈಗಿರುವಂಥ ರೇಟು ಒಂದು ಸಾವಿರ ರೂಪಾಯಿ ಇದೆ ಒಂದು ಕೆ ಜಿ. ಸೊ ಅಲ್ಲಿಗೆ ನಿಮ್ಗಾಗುವಂಥ ಲಾಭ ಏಳ್ನೂರು ರೂಪಾಯಿ. ಸೊ ಹೀಗೆ ಮಾರ್ಕೆಟಲ್ಲಿ ಈ ಬಿಸ್ನೆಸ್ ನಡೀತಾ ಇದೆ ಅಂತ ಹೇಳ್ಬೋದು. ಹೀಗೆ ನೀವು ಇದನ್ನ ಮನೆಯಿಂದನೇ ಶುರು ಮಾಡಬಹುದು. ಅಂದರೆ ಒಂದು ಬಂಡವಾಳ ಅಂತ ನೋಡೋದಾದ್ರೆ ನೀವು ಮನೆಯಿಂದ ಮಾಡ್ತೀರಾ ಅಂತಾದರೆ ಸುಮಾರು ಒಂದು ಹತ್ತು ಸಾವಿರ ರೂಪಾಯಿದಿಂದನೇ ಶುರು ಮಾಡಬಹುದು. ಇಲ್ಲ ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತೀರಾ ಅಂತಾದರೆ ಅಥವಾ ಒಂದು ಬ್ರ್ಯಾಂಡ್ ಮೂಲಕ ನೀವು ಮಾರ್ಕೆಟಿಗೆ ಎಂಟ್ರಿ ಕೊಡ್ತೀರಾ ಅಂತ ಅಂದರೆ ಒಂದಷ್ಟು ಖರ್ಚಾಗುತ್ತೆ. ಅಂದರೆ ನೀವು ತುಂಬ ಬಲ್ಕಾಗಿ ಎಲ್ಲನೂ ಕೊಂಡ್ಕೊಳ್ಳೋದ್ರಿಂದ ಅದಕ್ಕೆ ತಕ್ಕ ಹಾಗೇನೆ ಪ್ಲಾನ್ ಮಾಡಬೇಕಾಗತ್ತೆ. ಮುಖ್ಯವಾಗಿ ಈ ರೋಸ್ಗಳನ್ನ ಒಣಗಿಸೋದಕ್ಕೆ ಸೋಲಾರ್ ಡ್ರೈಯರ್ ಅಂತ ಇದೆ. ಸೊ ಆ ಮೂಲಕ ನೀವು ಇದನ್ನ ಒಣಗಿಸಬಹುದು. ಸೊ ಅದು ಕೂಡ ನಿಮಗೆ ಆನ್ಲೈನ್ ಮಾರ್ಕೆಟಲ್ಲಿ ಸಿಗುತ್ತೆ. ಅಂದರೆ ಇ ಕಾಮರ್ಸ್ ವೆಬ್ಸೈಟ್ಗಳಲ್ಲಿ, ಅಂದರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಹೀಗೆ ಈ ಥರದೊಂದು ಪ್ಲಾಟ್ಫಾರ್ಮ್ಗಳಲ್ಲಿ ನಿಮಗೆ ಇದು ರೆಡಿಯಾಗಿ ಸಿಗುತ್ತೆ. ಸೊ ಇದನ್ನು ನೀವು ಉಪಯೋಗಿಸ್ಕೊಂಡು ಸ್ವಲ್ಪ ದೊಡ್ಡ ಮಟ್ಟದಲ್ಲೂ ಮಾಡಬಹುದು. ಈ ಸೋಲಾರ್ ಡ್ರೈಯರ್ ಬೆಲೆ ಬಂದು ಒಂದು ಸ್ಕ್ವೇರ್ಗೆ ಸುಮಾರು ನೂರ ಎಂಬತ್ತು ರೂಪಾಯಿಂದ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನು ನೀವು ಆಧಾರವಾಗಿಟ್ಕೊಂಡು ನಿಮ್ಮ ಬಂಡವಾಳ ಎಷ್ಟಿದೆ ಅಂತ ಲೆಕ್ಕ ಹಾಕಿ ಅಷ್ಟನ್ನು ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದ್ರೆ, ಹೊರಗಿನ ವಾತಾವರಣ ಹೇಗೆ ಇದ್ರೂ ಕೂಡ ನೀವು ಈ ಡ್ರೈಯರ್ನ ಉಪಯೋಗಿಸ್ಕೊಂಡು ನೀವು ಆರಾಮಾಗಿ ನೀವು ನಿಮ್ಮ ಬಿಸ್ನೆಸ್ನ ರನ್ ಮಾಡಬಹುದು. ಅಂದರೆ ನಿಮಗೆ ಈ ಪೆಟಲ್ಸ್ನ ಡ್ರೈ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ನೀವು ಈ ಹೂಗಳನ್ನು ಒಣಗಿಸುವಾಗ ಚೆನ್ನಾಗಿ ತೊಳೆದು ಒಣಗಿಸ್ಬೇಕಾಗತ್ತೆ. ಅಂದರೆ ಸುಮಾರು ಒಂದು ಆರು ತಾಸು ಒಣಗಿಸ್ಬೇಕಾಗತ್ತೆ. ಅದಕ್ಕಿಂತ ಹೆಚ್ಚು ಒಣಗಿಸಿದ್ರೆ ನಿಮಗೇನೆ ಸಮಸ್ಯೆ ಆಗೋದು. ಅಂದರೆ ಮಾರ್ಕೆಟಲ್ಲಿ ಅದರ ಪ್ರೈಸ್ ಕಡಿಮೆ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಈ ಒಂದು ಸೂಕ್ಷ್ಮತೆನ ಗಮನಿಸಬೇಕಾಗತ್ತೆ. ಇದಕ್ಕೆ ನಿಮಗೆ ಅಗತ್ಯ ಇತ್ತು ಅಂದರೆ ಇಬ್ಬರು ಲೇಬರ್ಸ್ನ ಇಟ್ಕೊಂಡು ಕೂಡ ನೀವು ಈ ಬಿಸ್ನೆಸ್ನ ರನ್ ಮಾಡಬಹುದು. ಜೊತೆಗೆ ಈ ಸೋಲಾರ್ ಇದೆಯಲ್ವಾ, ಇದನ್ನು ನೀವು ಸುಮಾರು ಒಂದು ಇನ್ಸ್ಟಾಲೇಷನ್ಗೆ ಅಂತ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಸುಮಾರು ಅಂದರೆ ಹತ್ತು ಸಾವಿರದಿಂದ ಹಿಡಿದು ಎರಡು ಲಕ್ಷದವರೆಗೂ ಕೂಡ ನೀವು ಬಂಡವಾಳ ಅಂತ ಲೆಕ್ಕ ಹಾಕ್ಬೋದು. ಅಂದರೆ ಅಷ್ಟು ಮಿನಿಮಮ್ ಬೇಕಾಗುತ್ತೆ. ಇಷ್ಟು ಬಂಡವಾಳ ನೀವು ಹಾಕಿದ್ಮೇಲೆ ಖಂಡಿತವಾಗ್ಲೂ ನಿಮಗೆ ಆದಾಯ ಲಕ್ಷಾಂತರ ರೂಪಾಯಿಗಳಲ್ಲೇ ಇರುತ್ತೆ ಅಂತ ಹೇಳ್ಬೋದು. ಅಂದರೆ ನೀವು ದಿನಕ್ಕೆ ಈ ರೋಸ್ ಪೆಟಲ್ಸ್ನ ಹತ್ತು ಕೆ ಜಿ ನೀವು ಮಾರಾಟ ಮಾಡಿದ್ರೆ, ಅಂದರೆ ಒಂದು ಕೆ ಜಿಗೆ ಒಂದು ಸಾವಿರ ಇದೆ ಅಂತ ಹೇಳಿದ್ವಿ ಅಲ್ವಾ, ಸೊ ಆ ರೀತಿಯಾಗಿ ನೀವು ದಿನಕ್ಕೆ ಹತ್ತು ಕೆ ಜಿ ಮಾರಾಟ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ಲಾಭ ಆಯಿತು. ಅಲ್ಲಿಗೆ ತಿಂಗಳಿಗೆ ಮೂರು ಲಕ್ಷ ರೂಪಾಯಿ ಆಯಿತು. ಒಂದು ಲಕ್ಷ ರೂಪಾಯಿ ಖರ್ಚು ಅಂತ ಅನ್ಕೊಳ್ಳೋಣ. ಸೊ ಆಗ ನಿಮ್ಗೆ ಉಳಿಯುವಂಥದ್ದು ಎರಡು ಲಕ್ಷ. ಸೊ ಈ ರೀತಿ ನೀವು ಪ್ಲಾನ್ ಮಾಡ್ತಾ ಹೋದಾಗ ಖಂಡಿತವಾಗ್ಲೂ ಇದರಲ್ಲಿ ನೀವು ಒಂದು ಒಳ್ಳೆ ಲಾಭ ಗಳಿಸ್ಬೋದು ಅಂತ ಹೇಳ್ಬೋದು. ಇದರ ಜೊತೆಗೆ ನೀವು ಲೈಸೆನ್ಸ್ ಮಾಡಿಸ್ಕೋಬೇಕಾಗತ್ತೆ. Food licence, G S T ಹೀಗೆ ಇದಕ್ಕೆ ಸಂಬಂಧಪಟ್ಟಂಥ ಲೈಸೆನ್ಸ್ನ ಅಗತ್ಯವಾಗಿ ಮಾಡಿಸ್ಕೋಬೇಕಾಗತ್ತೆ. ಹಾಗೇನೇ ಇದನ್ನ ನೀವು ಮಾರಾಟ ಮಾಡಬಹುದು. ಅಂದರೆ ನೀವು ನೇರವಾಗಿ ಶಾಪಿಂದನೂ ಮಾರಾಟ ಮಾಡಬಹುದು ಅಥವಾ ಆನ್ಲೈನಲ್ಲೂ ಮಾರಾಟ ಮಾಡಬಹುದು. ಆಮೇಲೆ ಫ್ರೆಂಡ್ಸ್, ಇನ್ನೊಂದು ವಿಷಯ ಏನು ಅಂತಂದ್ರೆ ಈ ಹೂಗಳನ್ನ ಎಲ್ಲಿ ಖರೀದಿ ಮಾಡಬೇಕು ಅನ್ನೋದು. ಇದಕ್ಕೆ ಎರಡು ಆಪ್ಷನ್ಸ್ ಇದೆ. ಒಂದು ನೇರವಾಗಿ ಅಂದರೆ ರೈತರು ಯಾರಿಂದ ಬೆಳೀತಾರಲ್ವಾ ಆ ರೈತರನ್ನ ನೀವು ಭೇಟಿ ಮಾಡಿ ಸಂಪರ್ಕ ಮಾಡಿ ಮಾಹಿತಿನ ಕಲೆ ಹಾಕಿ ಅವರಿಂದ ನೀವು ಕೊಂಡ್ಕೊಳ್ಬಹುದು, ಕಡಿಮೆಗೂ ಸಿಗುತ್ತೆ. ಇನ್ನು ಎರಡನೇ ಆಪ್ಷನ್ನು, ಈ ವ್ಯಾಪಾರಿಗಳಿರ್ತಾರೆ, ಅಂದರೆ ರೈತರಿಂದ ಖರೀದಿ ಮಾಡಿ ಬೇರೆಯವ್ರಿಗೆ ಅದನ್ನ ಮಾರಾಟ ಮಾಡ್ತಾ ಇರ್ತಾರೆ. ಸೊ ಅಂಥ ವ್ಯಾಪಾರಿಗಳು ಯಾರು ಇರ್ತಾರಲ್ವಾ, ಬಲ್ಕಾಗಿ ಮಾರಾಟ ಮಾಡ್ತಾ ಇರ್ತಾರೆ. ಸೊ ಅವ್ರನ್ನೂ ನೀವು ಸಂಪರ್ಕ ಮಾಡಿ ಅವ್ರ ಕಾಂಟ್ಯಾಕ್ಟಿಂದನೂ ನೀವು ಇದನ್ನ ಪರ್ಚೇಸ್ ಮಾಡಬಹುದು. ನಂತರ ಇದನ್ನ ಮಾರಾಟ ಮಾಡೋದು ಹಾಗೇನೆ, ಒಂದಷ್ಟು ಕಂಪ್ನಿಗಳ ಹತ್ರ ನೀವು ನಿಮ್ಮ ಪ್ರಪೋಸಲ್ನ ಕೊಟ್ಟು ಪ್ರಾಡಕ್ಟ್ನ ಕೊಟ್ಟು ಅವ್ರಿಗೆ ಏನಂತ ತೋರಿಸಿದಾದ್ಮೇಲೆ ಸೊ ಅವ್ರಿಗೆ ನೇರಾಟ ನೇರವಾಗಿ ನೀವು ಮಾರಾಟ ಮಾಡಬಹುದು. ಅದು ಕೂಡ ಒಂದು ಒಳ್ಳೆ ಮಾರ್ಕೆಟಿಂಗ್ ಸ್ಟ್ರಾಟಜಿ. ಇದರ ಜೊತೆಗೆ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲೂ ಕೂಡ ನೀವು ಇದನ್ನು ಮಾರಾಟ ಮಾಡಬಹುದು. ಇದ್ರ ಜೊತೆಗೆ ಫ್ರೆಂಡ್ಸ್, ಬರೀ ಹೂವು ಅಷ್ಟೇ ಅಲ್ಲ, ಬೇರೆ ಬೇರೆ ತರಕಾರಿಗಳನ್ನು ಕೂಡ ನೀವು ಇದೇ ರೀತಿಯಾಗಿ ಚೆನ್ನಾಗಿ ಒಣಗಿಸಿ ಪೌಡರ್ ಮಾಡಿ ಕೂಡ ಮಾರಾಟ ಮಾಡಬಹುದು. ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಟೊಮ್ಯಾಟೊ ಪೌಡರ್. ಮಾರ್ಕೆಟಲ್ಲಿ ಟೊಮ್ಯಾಟೊ ಪೌಡರ್ಗೆ ತುಂಬಾ ಬೇಡಿಕೆ ಇದೆ. ನೀವು ಯಾವುದೇ ಅಡುಗೆ ಮಾಡಿ, ಒಂದು ವೇಳೆ ಟೊಮ್ಯಾಟೊ ಇಲ್ಲ ಅಂತಂದರೆ ಪೌಡರ್ ನೀವು ಹಾಕಿದ್ರೂ ಕೂಡ ಇನ್ನೂ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿನೇ ಅಂದರೆ ಯಾವ ರೀತಿ ನೀವು ಈ ಪೆಟಲ್ಸ್ನ ಒಣಗಿಸ್ತೀರಲ್ವಾ, ಅದೇ ರೀತಿಯಾಗಿಯೇ ತರಕಾರಿಗಳನ್ನ ನೀವು ಒಣಗಿಸಿ ಪೌಡರ್ ಮಾಡಿ ಮಾರಾಟ ಮಾಡಬಹುದು. ಸೊ ಅದಕ್ಕೋಸ್ಕರನೇ ಹೇಳಿದ್ದು, ಇದನ್ನು ನೀವು ಮಾಡ್ತೀರಾ ಅಂತಾದರೆ ಫುಡ್ ಲೈಸೆನ್ಸ್ ಬೇಕಾಗುತ್ತೆ. ಸೊ ಈ ರೀತಿಯಾಗಿ ಬೇರೆ ಬೇರೆ ತರಕಾರಿಗಳನ್ನು ನೀವು ಇಟ್ಕೊಂಡು ಅದರ ಪೌಡರ್ನು ಕೂಡ ನೀವು ಮಾರಾಟ ಮಾಡಿದ್ರೆ ಇದರ ಜೊತೆಗೆ ಆ ಬಿಸ್ನೆಸ್ ಕೂಡ ಪ್ಯಾರಲಲ್ ನಡೆಯುತ್ತೆ. ಸೊ ಫ್ರೆಂಡ್ಸ್, ಹೇಗಿತ್ತು ಈ business idea? ಈ ಥರದ ಇನ್ನಷ್ಟು ಬಿಸ್ನೆಸ್ ಐಡಿಯಾಗಳ ಬಗ್ಗೆ ಮಾಹಿತಿ ತಿಳ್ಕೊಳ್ಬೇಕು ಅಂತ ಅನಿಸ್ತಾ ಇದೆಯಾ? ಹಾಗಿದ್ರೆ ನಮ್ಮ ಚಾನಲಲ್ಲಿ ಸಾಕಷ್ಟು ಬಿಸ್ನೆಸ್ ಐಡಿಯಾಗಳ ಬಗ್ಗೆ ವಿಡಿಯೋಸ್ ಅಪ್ಲೋಡ್ ಆಗಿದೆ. ಸೊ ಕಂಪ್ಲೀಟ್ ಆಗಿ ಎಲ್ಲ ವಿಡಿಯೋಸ್ನ ನೋಡಿ ನಿಮಗೊಂದು ಒಳ್ಳೆ ಮಾಹಿತಿ ಸಿಗುತ್ತೆ. ಸೊ ಲೈಕ್, ಶೇರ್, ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching.